ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಾರಿಗೆ ನೌಕರರ ಜೊತೆ ಮುರಿದು ಬಿದ್ದಿದೆ ಸರ್ಕಾರದ ಸಂಧಾನ. ಇಂದು ಬೆಳಗ್ಗೆ ಆರು ಗಂಟೆಯಿಂದಲೇ ಸಾರಿಗೆ ಮುಷ್ಕರರ ಸಾರಿಗೆ ನೌಕರರ ಮುಷ್ಕರ ನಡೆಸ್ತಾ ಇದ್ದಾರೆ. ರಾಜ್ಯದೆಲ್ಲೆಡೆ ಇಂದು ಬಿಎಂಟಿಸಿ ಹಾಗೆ KSRTC ಬಸ್ಗಳು ಬಂದ್ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಬಿಎಂಟಿಸಿ ಬಸ್ಗಳು ಓಡಲ್ಲ, KSRTC ಅಂತೂ ರಸ್ತೆಗಿಳಿಯಲ್ಲ. ಊರುಗಳಿಗೆ ತೆರಳೋರಿಗೆ ಶಾಕ್, ವಿದ್ಯಾರ್ಥಿಗಳಿಗೂ ಪರದಾಟ. ಹಲವೆಡೆ ರಾತ್ರಿಯಿಂದಲೇ ಬಸ್ ಬಂದ್ ಆಗಿದ್ದು ನಿಲ್ದಾಣಗಳು ಖಾಲಿ ಖಾಲಿ ಆಗಿದೆ. ಮುಷ್ಕರ ನಿಲ್ಲಿಸುವ ಮಾತೇ ಇಲ್ಲ. ಸರ್ಕಾರಕ್ಕೆ ಸುಬ್ಬರಾವ್ ಸವಾಲ್ ಹಾಕಿದ್ದಾರೆ. ಕರ್ತವ್ಯಕ್ಕೆ ಗೈರಾಗದಂತೆ ನೌಕರರಿಗೆ ಸರ್ಕಾರ ಕೂಡ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದೆ. ಪರ್ಯಾಯ ವ್ಯವಸ್ಥೆಗಾಗಿ ಖಾಸಗಿ ಸಾರಿಗೆ ನೌಕರರ ಮೊರೆ ಹೋಗಿದೆ ಸರ್ಕಾರ. ಇನ್ನು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ರಾಜ್ಯದ ಹಲವು ಭಾಗದ ಬಸ್ ನಿಲ್ದಾಣಗಳು ಇದೇ ರೀತಿಯಾಗಿ ಬಿಕೋ ಬಿಕೋ ಅಂತ ಇರುವಂಥದ್ದು. ಇದ ಬೆಂಗಳೂರಿನಲ್ಲಿ ಬಂದ್ ಆಗಲದೆ ಬಿಎಂಟಿಸಿ ಬಸ್ಗಳ ಓಡಾಟ. ಸದ್ಯ ರಾತ್ರಿ ಪಾಳಿ ಬಸ್ಗಳು ಮಾತ್ರ ಸಂಚಾರವನ್ನ ನಡೆಸ್ತಾ ಇದೆ. ಬೆಳಗ್ಗೆ ಆರು ಗಂಟೆಯಿಂದಲೇ ಯಾವುದೇ ರೀತಿ ಬಿಎಂಟಿಸಿ ಬಸ್ಗಳ ಸಂಚಾರ ಇರೋದಿಲ್ಲ. ಸಾರಿಗೆ ಮುಷ್ಕರದ ಬಗ್ಗೆ ಮಾಹಿತಿ ಇಲ್ಲದೆ ಪ್ರಯಾಣಿಕರಂದು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಇನ್ನು ಬೇರೆ ಬೇರೆ ಪ್ರಯಾಣಿಕರೇನಾದ್ರೂ ಇವತ್ತು ಬಸ್ ಸುಗಮವಾಗಿರುತ್ತೆ, ಕೇವಲ ಮುಷ್ಕರ ಅಂತ ಹೇಳ್ತಾರೆ, ಬಸ್ಗಳಿರುತ್ತೆ ಅಂತ ಏನಾದ್ರೂ ಬಂದ್ರೆ ಕಷ್ಟ ಅಂತೂ ಕಷ್ಟ ಆಗಬಹುದು. ಯಾಕಂದ್ರೆ ಇಲ್ಲಿ ಸಿಬ್ಬಂದಿಗಳಾಗ್ಲಿ ಅಥವಾ ನೌಕರರಾಗ್ಲಿ ಯಾರೂ ಕೂಡ ಇವತ್ತು ಕರ್ತವ್ಯಕ್ಕೆ ಹಾಜರಾಗ್ತಾ ಇಲ್ಲ. ಇನ್ನು ಮೆಜೆಸ್ಟಿಕ್ ಭಾಗದಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್ ಸೂರ್ಯ, ಇವತ್ತು ಬಿಎಂಟಿಸಿ ಆಗಲಿ KSRTC ಆಗಲಿ ಯಾವುದೇ ಬಸ್ಗಳಿರೋದಿಲ್ಲ ಅಂತ ಈಗಾಗಲೇ ಸೂಚನೆಗಳನ್ನ ಕೊಡಲಾಗಿದೆ. ಆದ್ರೆ ಜನರುಗಳಿಗೆ ಇನ್ನೂ ಕೂಡ ಪರದಾಟವನ್ನ ನಡೆಸಬೇಕಾದಂತಹ ಪರಿಸ್ಥಿತಿ. ಯಾಕಂದ್ರೆ ತುಂಬಾ ಜನರಿಗೆ ಇದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲಿರೋದ್ರಿಂದ ಸರ್ಕಾರ ಒಂದ್ ಕಡೆ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿದೆ ಅಂತ ಹೇಳ್ತಾ ಇದೆ. ಸದ್ಯದಲ್ಲಿ ಯಾವ ರೀತಿ ಕಂಡು ಬರ್ತಾ ಇದೆ, ಬಸ್ಗಳು ರಸ್ತೆಗಿಳಿತಾ ಇದೆಯಾ, ಸರ್ಕಾರ ಏನಾದ್ರು ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿರೋದೇನಾದ್ರು ಕಂಡು ಬರ್ತಾ ಇದೆಯಾ?
ಹೌದು ಶಕುಂತಲಾ, ಎರಡು ಪ್ರಮುಖವಾದಂತಹ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಈಗಾಗಲೇ ಕೂಡ ಕರ್ನಾಟಕ ರಾಜ್ಯದ ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿದ್ರು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಮುಷ್ಕರ ಆರಂಭ ಆಗಲಿರುವಂಥದ್ದು. ಪ್ರಮುಖವಾಗಿ ಮೂವತ್ತ ಎಂಟು ತಿಂಗಳ ಅರಿಯರ್ಸ್ ಬಿಡುಗಡೆಯನ್ನ ಮಾಡಬೇಕು ಅಂತೇಳಿ ನಿನ್ನೆ ಸಿಎಂ ಜೊತೆಯಲ್ಲಿ ನಡೆದ ಸಂಧಾನ ಸಭೆಯಲ್ಲಿ ಸಾರಿಗೆ ಮುಖಂಡರು ಒಂದು ಮನವಿಯನ್ನ ಮಾಡಿದ್ರು. ಆದ್ರೆ ಸಿಎಂ ಹದಿನಾಲ್ಕು ತಿಂಗಳ ಅರಿಯರ್ಸ್ ಅನ್ನ ಬಿಡುಗಡೆ ಮಾಡ್ತೀವಿ, ವೇತನ ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿದ್ರು. ನಿನ್ನೆ ನಡೆದಂತಹ ಸಿಎಂ ಜೊತೆಯ ಮಾತುಕತೆ ಕೂಡ ವಿಫಲವಾಗಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ಸಾರಿಗೆ ಮುಷ್ಕರಕ್ಕೆ ಮುಂದಾಗಿರುವಂಥದ್ದು. ಅದರ ಎಫೆಕ್ಟ್ ಈಗಾಗಲೇ ಕೂಡ ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿರುವಂತಹ K S R T C B M T C ಬಸ್ಗೆ ನಿಧಾನವಾಗಿ ತಟ್ಟಲಿಕ್ಕೆ ಆರಂಭವಾಗಿದೆ ಅಂತಾನೆ ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಬೆಳಗ್ಗೆ ಐದು ಗಂಟೆಯಿಂದಲೇ K S R T C B M T C bus ನಿಲ್ದಾಣಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಆಗಮಿಸ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಪಕ್ಕದಲ್ಲೇ ರೈಲ್ವೆ ನಿಲ್ದಾಣ ಇರುವಂತಹ ಕಾರಣಕ್ಕಾಗಿ ಬೇರೆ ಬೇರೆ ರಾಜ್ಯಗಳಿಂದ ತಮಿಳುನಾಡು, ಆಂಧ್ರ, ಕೇರಳ, ಉತ್ತರ ಭಾರತದಿಂದ ಸಾವಿರಾರು ರೈಲುಗಳು ಅಂದ್ರೆ ಸಾ ನೂರಾರು ರೈಲುಗಳು ಆಗಮಿಸುತ್ತೆ, ಅದರಲ್ಲಿ ಸಾವಿರಾರು ಪ್ರಯಾಣಿಕರು ಆಗಮಿಸ್ತಾರೆ. ಆದರೆ ಆ ಪ್ರಯಾಣಿಕರಿಗೆ ಸೇವೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲವೊಂದು ಬಸ್ಸುಗಳು ಸಾಮಾನ್ಯವಾಗಿ ಈಗ ರಸ್ತೆ ಇಳಿದಿರುವಂಥದ್ದು. ರಸ್ತೆಗೆ ಇಳಿದಿರುವಂತಹ ಬಿ ಎಂ ಟಿ ಸಿಯ ಬಸ್ ಚಾಲಕರು, ಕಂಡಕ್ಟರ್ ಹೇಳ್ತಾ ಇರುವಂಥದ್ದು, ನಿನ್ನೆ ಮಧ್ಯಾಹ್ನ ಎರಡು ಗಂಟೆಗೆ ನಾವು ಡ್ಯೂಟಿಗೆ ಹತ್ತಿದ್ವಿ, ಇವತ್ತು ಮಧ್ಯಾಹ್ನ ಬಸ್ಸುಗಳನ್ನು ನಿಲ್ಲಿಸಿ ನಾವು ಮುಷ್ಕರಕ್ಕೆ ಮುಂದಾಗ್ತೀವಿ. ಕಾರಣ ಏನು ಅಂತ ಹೇಳಿದ್ರೆ, ನಿನ್ನೆ ಮಧ್ಯಾಹ್ನ ಬಸ್ ತೆಗೆದಿರುವಂಥದ್ದು ನಡು ರಸ್ತೆಯಲ್ಲೋ ಎಲ್ಲೋ ಬಸ್ಗಳನ್ನ ಬಿಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ, ಡಿಪೋದಲ್ಲೇ ಬಸ್ಗಳನ್ನ ಬಿಡಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ನಾವು ಈಗೊಂದಷ್ಟು ಜನರಿಗೆ ಸೇವೆಯನ್ನು ಕೊಟ್ಟು ಮುಷ್ಕರದಲ್ಲಿ ಭಾಗಿಯಾಗ್ತೀವಿ ಅಂತ. ಇದು ಒಂದು ಕಡೆ ಆದ್ರೆ, ಎರಡನೇದು ಬಹುತೇಕ ಬಿ ಎಂ ಟಿ ಸಿಯ ಎಲೆಕ್ಟ್ರಿಕ್ ಬಸ್ಸುಗಳು ಸಂಚಾರವನ್ನು ಆರಂಭ ಮಾಡಿರುವಂಥದ್ದು. ಕಾರಣ ಅಂತ ಹೇಳಿದ್ರೆ, ಬಿ ಎಂ ಟಿ ಸಿಯ ಬಸ್ಸುಗಳು ಗುತ್ತಿಗೆ ಆಧಾರದಲ್ಲಿ ಸಂಚಾರವನ್ನು ಮಾಡ್ತಿರುವಂಥದ್ದು. ಇದರ ಡ್ರೈವರ್ಗಳು ಖಾಸಗಿ ಕಂಪ್ನಿಯವರಾಗಿರ್ತಾರೆ, ಕಂಡಕ್ಟರ್ಗಳು ಬಿ ಎಂ ಟಿ ಸಿ ಅವರಾಗಿರ್ತಾರೆ. ಆ ಒಂದು ಕಂಡಕ್ಟರ್ಗಳನ್ನ ಬಳಸ್ಕೊಂಡು ಬಿ ಎಂ ಟಿ ಸಿಯ ಎಲೆಕ್ಟ್ರಿಕ್ ಬಸ್ಗಳು ಈಗಾಗಲೇ ಕೂಡ ಸಂಚಾರವನ್ನು ಆರಂಭ ಮಾಡಿರುವಂಥದ್ದು. ಬಿ ಎಂ ಟಿ ಸಿಯಲ್ಲಿ ಸುಮಾರು ಸಾವಿರದ ನಾನೂರಕ್ಕೂ ಹೆಚ್ಚು ಎಲೆಕ್ಟ್ರಿಕ್ ಬಸ್ಗಳಿರುವಂಥದ್ದು. ಈ ಒಂದು ಬಸ್ಗಳ ಮೂಲಕವಾಗಿ ಬೆಂಗಳೂರಿನ ಜನರಿಗೆ ಸೇವೆಯನ್ನು ಕೊಡಲಿಕ್ಕೆ ಈಗಾಗಲೇ ಒಂದು ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಈಗಾಗಲೇ ಸಾರಿಗೆ ನೌಕರರ ಮುಖಂಡರು ಎಲ್ಲ B M T C, K S R T C ಸೇರಿದಂತೆ ನಾಲ್ಕು ನಿಗಮದ ನೌಕರರಿಗೆ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ಯಾರು ಕರ್ತವ್ಯಕ್ಕೆ ಹಾಜರಾಗಬೇಡಿ, ಮುಷ್ಕರದಲ್ಲಿ ಭಾಗಿಯಾಗಿ, ನಾವು ಕರೆ ಕೊಡುವವರೆಗೂ ನೀವು ಯಾರು ಅಂದ್ರೆ ಈ ಒಂದು ಕರ್ತವ್ಯಕ್ಕೆ ಹಾಜರಾಗಬೇಡಿ ಅನ್ನುವಂಥ ಒಂದು ಮಾತುಗಳನ್ನು ಹೇಳಿರುವಂಥದ್ದು. ಇದು ಒಂದು ಕಡೆ ಆದರೆ B M T C, K S R T C ಸೇರಿದಂತೆ ನಾಲ್ಕು ನಿಗಮದ ಎಂ ಡಿಗಳು ನಾಲ್ಕು ನಿಗಮದ ನೌಕರರಿಗೆ ಅಂದ್ರೆ ಹೈಕೋರ್ಟ್ ಆದೇಶ ಆಗಿದೆ, ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ತಾವು ಯಾರು ಕೂಡ ಕರ್ತವ್ಯಕ್ಕೆ ಹಾಜರಾಗದೆ ಮುಷ್ಕರದಲ್ಲಿ ಭಾಗಿಯಾಗಬೇಡಿ, ಎಲ್ಲರೂ ಕೂಡ ಕರ್ತವ್ಯಕ್ಕೆ ಹಾಜರಾಗಿ ಅನ್ನುವಂಥ ಮನವಿಯನ್ನು ಮಾಡ್ತಾ ಇರುವಂಥದ್ದು. ಒಂದು ವೇಳೆ ನೀವೇನಾದರೂ ಕರ್ತವ್ಯಕ್ಕೆ ಹಾಜರ ಆಗದೇ ಇದ್ರೆ ನಿಮ್ಮ ಮೇಲೆ ಶಿಸ್ತು ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇರುವಂಥದ್ದು. ಕೆಲವೊಂದಷ್ಟು ಜನರು ಈಗಾಗಲೇ B M T C bus ಸ್ಟ್ಯಾಂಡ್ನತ್ತ ಆಗಮಿಸ್ತಾ ಇರುವಂಥದ್ದು. ಸಾಮಾನ್ಯವಾಗಿ ಐದು ಗಂಟೆ ಆರು ಗಂಟೆ ಸುಮಾರಿಗೆ ಮೆಜೆಸ್ಟಿಕ್ನ B M T C bus ಸ್ಟ್ಯಾಂಡ್ಗೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಆಗಮಿಸ್ತಾರೆ. ಯಾಕೆ ಅಂತ ಕೇಳಿದ್ರೆ ನೈಟ್ ಶಿಫ್ಟ್ ಮುಗಿಸಿ ಮನೆಗಳಿಗೆ ಹೋಗಬೇಕಾಗಿರುವಂಥವರೆಲ್ಲರೂ ಕೂಡ ಬರ್ತಾರೆ. ಪಕ್ಕದ rail railway station, metro station ಕೂಡ ಇರುವಂಥ ಹಿನ್ನೆಲೆಯಲ್ಲಿ ಸಾವಿರಾರು ಜನರು ಈಗಾಗಲೇ ಆಗಮಿಸ್ತಾ ಇರುವಂಥದ್ದು. ಅವರಿಗೆ ಯಾವುದೇ ಸದ್ಯಕ್ಕೆ ಈ ಒಂದು ಮುಷ್ಕರದ ಎಫೆಕ್ಟ್ ತಡ್ತಾ ಇಲ್ಲ. ಒಂದು ಆರು ಗಂಟೆಯಿಂದ ಮುಷ್ಕರ ಆರಂಭ ಆಗತ್ತೆ. ಅದಾದ ನಂತರದಲ್ಲಿ ಟ್ರಿಪ್ ಮುಗಿಸ್ಕೊಂಡು ಡಿಪ್ಪೋಗಳತ್ತ ತೆರಳುವಂಥ ಬಸ್ಗಳೇನಾದರೂ ಮತ್ತೆ ಬಸ್ ಸ್ಟ್ಯಾಂಡ್ಗಳತ್ತ ಬರದೇ ಇದ್ರೆ ಪ್ರಯಾಣಿಕರಿಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗತ್ತೆ ಅಂತ ಹೇಳ್ಬೋದು. ಆ ರಾಜ್ಯದಲ್ಲಿ ಈಗಾಗಲೇ ಕೂಡ ಇಪ್ಪತ್ತ ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಬಸ್ಗಳಿರುವಂಥದ್ದು.
ಓಕೆ.
ಸರ್ಕಾರ ನಾಳೆಯಿಂದ ನಾಲ್ಕು ಸಾವಿರ ಬಸ್ಗಳನ್ನ ಅಂದ್ರೆ ಬೆಂಗಳೂರಿಗೆ ಕೊಡ್ತೀವಿ. ಅದಾದ ನಂತರದಲ್ಲಿ ಏನಾದರೂ ಮುಷ್ಕರದ ಎಫೆಕ್ಟ್ ದೊಡ್ಡ ಮಟ್ಟದಲ್ಲಿ ತಟ್ಟಿದ್ರೆ ಹನ್ನೊಂದು ಸಾವಿರ ಖಾಸಗಿ ಬಸ್ಗಳನ್ನ ರಸ್ತೆಗಿಳಿಸುವಂತ ಒಂದು ತೀರ್ಮಾನ ಕೂಡ ಮಾಡಿರುವಂಥದ್ದು. ಈ ನಿಟ್ಟಿನಲ್ಲಿ ಖಾಸಗಿ ಬಸ್ ಮಾಲೀಕರು ಕೂಡ ನಾಳೆಯಿಂದ ನಾಲ್ಕು ಸಾವಿರ ಬಸ್ಗಳನ್ನ ಬೆಂಗಳೂರಿಗೆ ನೀಡುವಂಥದ್ದು.
ಓಕೆ
ಅದರ ಮುಂದಿನ ಹಂತವಾಗಿ ಹನ್ನೊಂದು ಸಾವಿರ ಬಸ್ಗಳನ್ನ ರಾಜ್ಯದ ಪ್ರಯಾಣಿಕರ ಸೇವೆಗೆ ನೀಡ್ತೀವಿ ಅನ್ನುವಂಥ ಒಂದು ಮಾತುಗಳನ್ನು ಈಗಾಗಲೇ ಹೇಳ್ತಾ ಇರುವಂಥದ್ದು. ಶಕುಂತಲಾ.
ಧನ್ಯವಾದ ಕಿರಣ್ ತಮ್ಮೆಲ್ಲ ಲೈವ್ ಅಪ್ಡೇಟ್ಸ್ಗಾಗಿ. ಇದು ಬೆಂಗಳೂರಿನ ಮೆಜೆಸ್ಟಿಕ್ ನಿಲ್ಬ ನಿಲ್ದಾಣದ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ.
ಈಗ ಬೆಳ್ಳಂಬೆಳಿಗ್ಗೆ ಬಸ್ಗಳ ಸಂಚಾರ ಇದೆಯಾ ಇಲ್ವಾ ಅನ್ನುವಂಥ ಡೌಟ್ನಲ್ಲೇ ತುಂಬಾ ಜನ ಈಗ ಆಗಮಿಸ್ತಾ ಇದ್ದಾರೆ ಅಲ್ಲಿಗೆ ಜನರು. ಕೇವಲ ಬೆರಳೆಣಿಕೆಯಷ್ಟು ಬಸ್ಗಳು ಮಾತ್ರ ಲಭ್ಯವಿದೆ. ಯಾಕೆಂದರೆ ರಾತ್ರಿ ಪಾಳಿಯಲ್ಲಿ ಇದ್ದಂಥ ಬಸ್ಗಳ ಸಂಚಾರ ಮಾತ್ರ ಇದೆ. ಆರು ಗಂಟೆಯ ನಂತರದಲ್ಲಿ ಯಾವುದೇ ರೀತಿ ಬಸ್ಗಳ ಸಂಚಾರ ಇರೋದಿಲ್ಲ. ಬೇರೆ ಬೇರೆ ಊರುಗಳಿಂದ ಬಂದಂತ ಜನರು ಅಲ್ಲಿ ಪರದಾಟವನ್ನು ನಡೆಸ್ತಾ ಇದ್ದಾರೆ. ವಯಸ್ಸಾದಂಥವ್ರು, ಹೆಣ್ಮಕ್ಳು, ಗೃಹಿಣಿಯರು, ಮಕ್ಕಳು, ಹೀಗೆ ಎಲ್ಲರೂ ಕೂಡ ಒಟ್ಟೊಟ್ಟಿಗೆ ಒಂದೊಂದು ಭಾಗದಲ್ಲಿ ಕುಳಿತಾ ಇದ್ದಾರೆ. ಒಂದು ಕಡೆ ಹೋಗೋಕ್ಕೆ ಬಸ್ಗಳಿದೆಯಾ ಅಂದ್ರೆ ಈಗ ಐದು ಗಂಟೆ ರಾತ್ರಿ ಪಾಳಿ ಇದ್ದಂಥ ಬಸ್ಗಳು ಮಾತ್ರ ಅವೈಲಬಿಲಿಟಿ ಇರೋದ್ರಿಂದಾಗಿ ಕೆಲವರಿಗೆ ಮಾತ್ರ ಬಸ್ಗಳು ಸಿಕ್ಕಿದೆ. ಈಗ ಆರು ಗಂಟೆ ನಂತರದಲ್ಲಿ ಸಂಚಾರ ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಸದ್ಯದ ಪರಿಸ್ಥಿತಿಯ ಚಿತ್ರಣಗಳಿದು.